ಸ್ಕೂಲೆಲ್ಲ ಈಗಾಗಲೇ ಸ್ಟಾರ್ಟ್ ಆಯಿತು, ಆದರೆ ಮಕ್ಕಳು ಮಾತ್ರ ಹೇಳಿದ ಕೆಲಸ ಮಾಡ್ತಾ ಇಲ್ಲ. ಸ್ಕೂಲಿಂದ ತುಂಬ ಹೋಮ್ವರ್ಕ್ ಕೊಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕೂಗಾಡಬೇಕು, ಹೊಡೆಯೋ ಸ್ಟೇಜಿಗೆ ಹೋಗ್ತಾ ಇದೆ. ಆದರೂ ಕೂಡ ಅವ್ರು ಟೈಮಿಗೆ ಸರಿಯಾಗಿ ಏನೂ ಮಾಡ್ತಾ ಇಲ್ಲ, ಇನ್ನೂ ಆಟಾಡ್ಕೊಂಡೇ ಇದ್ದಾರೆ, ಸೀರಿಯಸ್ನೆಸ್ ಇಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ನಿಮಗೂ ಆಗ್ತಾ ಇದೆಯಾ? ನಿಮ್ಮ ಮನೆಯಲ್ಲೂ ಆಗ್ತಾ ಇದೆಯಾ? ಹಾಗಿದ್ರೆ ನಾನಿವತ್ತು ನಿಮಗೆ ಒಂದು ಸ್ವಿಚ್ ಕೋಡ್ನ ಕೊಡ್ತಾ ಇದ್ದೀನಿ. ಇದನ್ನು ಕಂಟಿನ್ಯೂಸ್ ಆಗಿ ಬರೆಯೋದ್ರಿಂದ, ಹೇಳೋದ್ರಿಂದ ಆ್ಯಂಡ್ ಅದನ್ನು ಒಂದು ಪೇಪರಲ್ಲಿ ಬರೆದು ದಿಂಬ್ ಕೆಳಗಡೆ ಇಡೋದ್ರಿಂದ ಕೂಡ ನಿಮ್ಮ ಮಕ್ಕಳು ನೀವು ಹೇಳಿದ್ದನ್ನು ಕೇಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನೀವು ಕೂಡ ಟೆನ್ಷನ್ ಫ್ರೀ ಆಗಿ ಪೇರೆಂಟಿಂಗ್ನ ಮಾಡ್ಬೋದು. Switch Code ಈ ರೀತಿ ಇದೆ: 3651489, 3651489. ಇದಿಷ್ಟ್ರ ಮಧ್ಯನೂ ಯಾವುದೇ ಗ್ಯಾಪ್ ಇಲ್ಲ, ಕಂಟಿನ್ಯೂಸ್ ಆಗಿ ಬರಿಬೇಕು. ಇದನ್ನು ನೀವು ಒಂದು ವೈಟ್ ಕಲರ್ ಪೇಪರಲ್ಲಿ ರೆಡ್ ಇಂಕ್ ಪೆನ್ನಲ್ಲಿ ಬರೆದು ಆ ಮಕ್ಕಳ ದಿಂಬಿನ ಕೆಳಗಡೆ ಇಡ್ಬೋದು. ಅದ್ರ ಜೊತೆಗೆ ಒಂದು ರೆಡ್ ಪೆನ್ನಲ್ಲಿ ನಿಮ್ಮ ಕೈ ಮೇಲೆ ಕೂಡ, ಅಂದರೆ ನಿಮ್ಮ ವ್ರಿಸ್ಟ್ ಮೇಲೆ ಇಲ್ಲಿ ಕೂಡ ಬರ್ಕೊಳ್ತಾ ಹೋಗ್ಬೋದು. ಪ್ರತಿದಿನ ಬರೆಯೋದ್ರಿಂದ ನೀವು ಟೆನ್ಷನ್ ಫ್ರೀ ಆಗಿರ್ಬೋದು. ಇದ್ರ ಜೊತೆಗೆ ನಿಮ್ಮ ಮಕ್ಕಳು ಕೂಡ ಸ್ವಯಂ ಅವರೇ ಅವ್ರ ಕೆಲಸಗಳನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಇಂಡಿಪೆಂಡೆಂಟ್ ಆಗಿದ್ದು ಅವ್ರ ಕೆಲಸಗಳ ಜೊತೆಗೆ ನೀವು ಕೂಡ ಟೆನ್ಷನ್ ಫ್ರೀ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.